ಗೈಸ್, ನಾನು ಹಿಂದೆ ಕಾಣ್ತಾ ಇದೆಯಲ್ಲ, ಇವೆಲ್ಲ ವಜ್ರ ವೈಡೂರ್ಯಗಳನ್ನ ಮಾರ್ತಾ ಇದ್ದ ಮಹಡಿಗಳು ಇವೆಲ್ಲ. ಗೈಸ್, ಅಲ್ಲಿ ಬರೀ ಹೂವಲ್ಲಿ ಗಣೇಶನ್ ಮಾಡಿದ್ದಾರೆ, ಬಟ್ ಇಲ್ಲಿ ಬರೀ ಕಾಳುಗಳಲ್ಲಿ ಗಣೇಶನ್ ಮಾಡಿದಾರೆ ನೋಡ್ರಿ, ಎಷ್ಟು ಮಸ್ತಾಗಿ ಮಾಡೋರ್ ಗೊತ್ತಾ. ಈ ಕಡೆ ಎಲ್ಲ ಜನಗಳು ಕುಳಿತ್ಕೊಳ್ಳಕ್ಕೆ.
ಕನ್ನಡದ ಬಗ್ಗೆನೂ ನಾನು.
ಇವಾಗ್ಲೂ ಕೂಡ ಆತರ ಒಬ್ಬ ವ್ಯಕ್ತಿ ಮಾತಾಡ್ತಾರೆ. ಅದೇ ಪ್ಲೇಸ್ ಮಾತ್ರ ಪೀಸ್ಫುಲ್ ಆಗೈತೆ guys. Hi guys, welcome back to my new vlog. Guys, ಇವತ್ತು ನನಗೆ hampi ಬಗ್ಗೆ ಎಷ್ಟು ಗೊತ್ತೈತೆ ಅದನ್ನೆಲ್ಲ ನಿಮ್ ಮುಂದೆ ಹೇಳಕ್ ಹೋಗ್ತಾ ಇದೀನಿ, ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದೀನಿ. ಗೈಸ್, ಈಗ ನಾವು ನೋಡ್ತಾ ಇರೋದು ವಿರೂಪಾಕ್ಷೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲು. ಗೈಸ್, ನಾವು ಈ ದೇವಸ್ಥಾನದ ಇತಿಹಾಸ ನೋಡಿದಾಗ ಇದು 9ನೇ ಶತಮಾನದಲ್ಲಿ ನಿರ್ಮಾಣ ಆಗಿದ್ದು ದೇವಸ್ಥಾನ. ಬಟ್ ಇದು ಫಸ್ಟ್ 9ನೇ ಶತಮಾನದಲ್ಲಿ ನಿರ್ಮಾಣ ಆದಾಗ ಬಹಳ ಚಿಕ್ಕದಿತ್ತು ದೇವಸ್ಥಾನ. ಯಾವಾಗ ವಿಜಯನಗರ ಸಾಮ್ರಾಟರು ಇಲ್ಲಿ ಆಳ್ವಿಕೆ ಮಾಡಕ್ ಶುರು ಮಾಡಿದ್ರು, ಅವಾಗ ಇದು ಹಂತ ಹಂತವಾಗಿ ಅಭಿವೃದ್ಧಿ ಹೊಂದುತ್ತಾ ಹೋಯ್ತು. ಇವಾಗ ಇಷ್ಟು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಗೈಸ್, ಇಲ್ಲಿ ಡೂಪ್ಲಿಕೇಟ್ ಲಕ್ಷ್ಮಿ ನಿಲ್ಸಿದ್ದಾರೆ ನೋಡ್ರಿ. ಪ್ರವೇಶ ದ್ವಾರ ನೋಡಿ ಎಷ್ಟು ಬೃಹದಾಕಾರವಾಗಿ ಕಟ್ಟಾರೆ. ಗೈಸ್, ಎಂಟ್ರೆನ್ಸ್ ಅಲ್ಲೇ ಇಲ್ಲೊಂದು ಮೂರು ತಲೆಯ ನಂದಿ ಇಟ್ಟಿದ್ದಾರೆ ನೋಡ್ರಿ, ವಿಜಯನಗರ ಸಾಮ್ರಾಜ್ಯದ ಲಾಂಛನ. ಗೈಸ್, ಹಿಂಗ್ ಎಂಟ್ರಿ ಆದ ತಕ್ಷಣ ಇಲ್ಲೇ ಒಳಗಡೆ hampiಯ ನಕ್ಷೆ ಹಾಕಿದ್ದಾರೆ ನೋಡ್ರಿ. ಇದ್ರೊಳಗಡೆ ಫುಲ್ ಎಂಟೈರ್ hampiಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ಐತೆ ಅಂತ ಫುಲ್ ಎಲ್ಲ ಇದ್ರಲ್ಲೇ ಐತಿ ಈ ನಕ್ಷೆ ಒಳಗಡೆ. ಶಿವರಾತ್ರಿಯ ಪ್ರಯುಕ್ತ ಇಲ್ಲಿ ಜ್ಯೋತಿರ್ಲಿಂಗಗಳನ್ನ ಇಟ್ಟಿದ್ದಾರೆ ನೋಡ್ರಿ ಗೈಸ್, ಎಷ್ಟು ಚೆನ್ನಾಗಿದಾವ ಗೊತ್ತಾವು. ಇದು ಕೇದಾರನಾಥ ಜ್ಯೋತಿರ್ಲಿಂಗ ನೋಡಿ ಗೈಸ್. ಗೈಸ್, ಇದು ವಿರೂಪಾಕ್ಷ ಟೆಂಪಲ್ ಒಳಾಂಗಣ ನೋಡಿ. ಅಲ್ಲೆಲ್ಲ ಕೊಠಡಿಗಳು ಹೆಂಗಿದೆ ನೋಡ್ರಿ ಗೈಸ್. ಅಲ್ಲಿ ಒಳಗಡೆ ಎಲ್ಲ ಕೊಠಡಿಗಳನ್ನ ಕಟ್ಟಿದ್ದಾರೆ. ಈ ಕಡೆ ಎಲ್ಲ ಜನಗಳು ಕುಳಿತ್ಕೊಳ್ಳಕ್ಕೆ ಇಲ್ಲಿ ಎಷ್ಟೊಂದು ವಿಶ್ರಾಂತಿ ಕೊಠಡಿ ಐತೆ. ಜನ ಎಲ್ಲ ಬಂದು ಒಳಗಡೆ ದೇವಸ್ಥಾನ ನೋಡಕ್ ಬಂದವರೆಲ್ಲ ಇಲ್ಲಿ ವಿಶ್ರಾಂತಿ ಮಾಡ್ತಾರೆ. Then ಅದಾದ್ಮೇಲೆ ಅಲ್ಲಿ ಕೂಡ ಇದೆ, ಅಲ್ಲಿದೆ ನೋಡಿ. ಅಲ್ಲಿ ಜನ ಎಲ್ಲ ಬಂದು ನೋಡಕ್ ಬಂದಿರ್ತಾರಲ್ಲ ಟೆಂಪಲ್, ಅವರೆಲ್ಲ ವಿಶ್ರಾಂತಿ ಮಾಡಕ್ಕಿದೆ. ಪ್ಲೇಸ್ ಮಾತ್ರ ಪೀಸ್ಫುಲ್ ಆಗೈತೆ ಗೈಸ್. ಗೈಸ್, ನಾನು ಹಿಂದೆ ಕಾಣ್ತಾ ಇದೆಯಲ್ಲ, ಇವೆಲ್ಲ ವಜ್ರ ವೈಡೂರ್ಯಗಳನ್ನ ಮಾರ್ತಾ ಇದ್ದ ಮಹಡಿಗಳು ಇವೆಲ್ಲ. 11, 12ನೇ ಶತಮಾನದಲ್ಲಿ ಇದೊಂದು ಚಿಕ್ಕ ಬೀದಿ ಆಗಿತ್ತು ಅಷ್ಟೇ. ಬಟ್ ಯಾವಾಗ 14ನೇ ಶತಮಾನದಲ್ಲಿ ಸಂಗಮ ಮತ್ತು ತುಳುವರು ಬರ್ತಾರೋ ಅವಾಗ ಇದು ಬಹಳ ಅಭಿವೃದ್ಧಿ ಹೊಂದುತ್ತಾ. ಗೈಸ್, ಇಲ್ಲಿ ಎರಡು ಮಹಡಿಗಳಿದಾವಲ್ಲ, ಆ ಎರಡು ಮಹಡಿಗಳಿದ್ರೆ ಮೇಲ್ಗಡೆ ಮಹಡಿಯಲ್ಲಿ ಜಾಸ್ತಿ ಶ್ರೀಮಂತರು ವರ್ತಕರು ಯಾರು ಇರ್ತಾ ಇದ್ರಲ್ಲ, ಅಂದ್ರೆ ಬಂಗಾರ ಎಲ್ಲ ಮಾರೋರು, ಅವರು ಮೇಲ್ಗಡೆ ಮಹಡಿಯಲ್ಲಿ ಇರ್ತಾ ಇದ್ರು. ಅಂದ್ರೆ ಥಿಂಕ್ ಮಾಡಿ ಅವಾಗ್ಲೇನೆ 2 ಮಾಡಿ 3 ಮಾಡಿ ಮನೆಗಳನ್ನ ಕಟ್ಟಡಗಳನ್ನ ಕಟ್ತಾ ಇದ್ರು ಅಂತ ಅರ್ಥ ಆಗುತ್ತೆ ನಮ್ಗೆ ಇದರಿಂದ. ಗೈಸ್, ನಾವು ಈಗ ವಸ್ತು ಪ್ರದರ್ಶನಾಲಯ ನೋಡಕ್ ಬಂದಿದೀವಿ. ಇಲ್ಲಿ ನೋಡಿ ಎಂಟ್ರೆನ್ಸ್ ಹೆಂಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಒಂದು ಹುಲ್ಲಿನ ಆನೆ ನಿಲ್ಸೋರು ನೋಡಿ ಗೈಸ್. ಎಲ್ಲ ಮೂರ್ತಿಗಳನ್ನ ಕಲ್ಲಂಗಡಿ ಒಳಗಡೆನೆ ಮಾಡ್ಬಿಟ್ಟವ್ರೆ ಗೈಸ್. ಅಗಲ್ಕಾಯಿ ಮತ್ತೆ ಕಲ್ಲಂಗಡಿನ ಇಟ್ಬಿಟ್ಟು ಮೊಸಳೆ ಮಾಡೋರು ನೋಡಿ. ಇದು ಸಾಲು ಮರದ ತಿಮ್ಮಕ್ಕನವರನ್ನು ಮಾಡಿದ್ದಾರೆ ನೋಡ್ರಿ ಗೈಸ್. ಬಂಗಾರದ ವರ್ತಕರು ಬಂಗಾರವನ್ನು ಮಾರುತ್ತಿರುವುದು ನೋಡಿ ಗೈಸ್. ಇದು ಗೈಸ್, ಇಲ್ಲಿ ಹಿಂದೆ ಕಾಣ್ತಾ ಇರೋದು ಸಾಸಿವೆ ಕಾಳು ಗಣೇಶ. ಫುಲ್ ಗಣೇಶನ ಬರೀ ಹೂವಲ್ಲೇ ಮಾಡಿದ್ದಾರೆ ಗೈಸ್. ಅಲ್ಲಿ ಬರೀ ಹೂವಲ್ಲಿ ಗಣೇಶನ್ ಮಾಡಿದ್ದಾರೆ, ಬಟ್ ಇಲ್ಲಿ ಬರೀ ಕಾಳುಗಳಲ್ಲಿ ಗಣೇಶನ್ ಮಾಡಿದ್ದಾರೆ ನೋಡ್ರಿ. ಎಷ್ಟು ಮಸ್ತಾಗಿ ಮಾಡೋರು ಗೊತ್ತಾ.
ಈ ಒಂದು ವಸ್ತು ಪಾರಂಪರಿಕವನ್ನ ನಾನು ಒಂದು ಹವ್ಯಾಸವಾಗಿ ಮಾಡ್ಕೊಂತ ಬಂದಿರತಕ್ಕಂಥದ್ದು. ಕೆಲವೊಂದಿಷ್ಟು ವಸ್ತುಗಳು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಅತ್ತ ಮುಜ್ಜ ಮುತ್ತಾಜನ ಕಾಲದಿಂದ ಇದ್ದಿದ್ದು ಅಂತ ಓದವ ಏನ್ರಿ, ಹಸ್ತ ಪ್ರತಿಗಳು ಕೂಡ ಅದಾವ, ಹಳೆಯ ಎಲ್ಲ ವಸ್ತುಗಳದಾವ, ಗೃಹ ಬಳಕೆ ವಸ್ತುಗಳದಾವ. ಇವು ಏನದಾವ ಈಗಿನ ಪೀಳಿಗೆ ಏನ ಯಂತ್ರೋಪಕರಣಗಳು ಬಂದು ಪ್ಲಾಸ್ಟಿಕ್ ಬಂತು. ಹಿಂಗಾಗಿ ಕೃಷಿಯ ಪದ್ಧತಿ ಏನ ಹಿಂದೆ ನಾವು ಹಣದೊಳಗೆ ರಾಶಿ ಮಾಡ್ತಿದ್ವಿ, ಆ ಪದ್ಧತಿ ಈಗ ಈಗಿನ ಯುವಕರಿಗೆ ಮರೆತು ಹೋಗ್ತೈತಲ್ಲ ಅನ್ನುವಂತ ದೃಷ್ಟಿಕೋನದಿಂದ ಇದನ್ನ ಈಗಿನ ಯುವ ಪೀಳಿಗೆಗೆ ಇದನ್ನ ತಿಳಿಸ್ಕೊಡುವುದಕ್ಕಾಗಿ ನಾನು ಈ ಒಂದು ಹವ್ಯಾಸವನ್ನ ಇದನ್ನ ಮಾಡ್ಕೊಂತ ಬಂದೀನ್ರಿ. ಕೆಲವೊಂದು ಏನೇ ನನ್ನ ಇಲ್ಲಿ ವಿಷಯ ಅಂತಂತಂದ್ರೆ, ಕನ್ನಡದ ಬಗ್ಗೆನೂ ನಾನು ಅದರ ಮಹತ್ವವನ್ನು ಸಾರ್ತೀನಿ, ಪರಿಸರ ಉಳಿಸಿ ಬೆಳೆಸುವಂತದ್ದನ್ನು ಮಹತ್ವವನ್ನು ಸಾರ್ತೀನಿ, ಮತ್ತು ಭಾವೈಕ್ಯತೆ ಮನೋಭಾವನೆ, ನಾವೆಲ್ಲರೂ ಭಾರತೀಯರು ಜಾತಿ ಭೇದವನ್ನು ಕಳೆದು ನಾವೆಲ್ಲರೂ ಭಾರತೀಯರು ಒಂದು ಅನ್ನುವಂಥದ್ದು ಇದನ್ನು ಯುವಕರಲ್ಲಿ ಮೂಡಿಸಿಕೊಳ್ಳಿ ಅನ್ನುವಂಥದ್ದನ್ನು ಇದು ಮಾಡ್ತೀನಿ. ಈಗ ರಾಜ ಮಹಾರಾಜ ಕಾಲದೊಳಗ ಮತ್ತೊಂದು ರಾಜರಿಗೆ ಅದು ನಾವು ಮಾತಾಡೋದು ಕೇಳಿರ್ಬಾರ್ದು, ನಮ್ಮದು ವಿಷಯ ಅವ್ರಿಗೆ ಗೊತ್ತಾಗಿರ್ಬಾರ್ದು, ನಾ ಮಾತಾಡಿದ್ರೆ ಕೇಳ್ತೈತಿ. ಹಂಗ ಸಂಜ್ಞಾಕಾಯಿಕ ಅಂತಿತ್ತು. ಬಳ್ಳಗನ ಅಕ್ಷರಗಳು, ವ್ಯಂಜನಗಳು, ಮಾತುಗಳು, ಭಾಷೆಗಳು. ಅ ಆ ಇ ಈ ಉ ಊ ಎ ಎ I O O ಔ ಅಮ್ಮ 14 ಗಣಿ ಅದಾವು, 14 ಸ್ವರಗಳು, ಇದ್ರೊಳಗನ ವ್ಯಂಜನಗಳು ಅಂದ್ರೇನು ಸಂಜ್ಞಾಕಾಯಿಕ ಅಂತಾರ, ಕರ್ಪಲ ವಿದ್ಯೆ ಅಂತಾರ, ಹಂಗೂ ಇತ್ತು. ಮತ್ತು ಚಿತ್ರ ರೂಪವಾಗಿ ಬರವಣಿಗೆನೂ ಕೂಡ ಇತ್ತು, ಅಕ್ಷರ ರೂಪವಾಗಿ ಬರವಣಿಗೆ ಕೂಡ ಇತ್ತು. ಅವಾಗ ಶಾಲೆ ಕಳಿಸ್ತಿದ್ರ ಹಂಗ. ಈಗ ಉದಾಹರಣೆಗೆ ಒಂದು ಊರಲ್ಲಿ ಒಬ್ಬ ನಾಗಪ್ಪನು ಇದ್ದನು. ನಾಗಪ್ಪನು ದಿನಾಲು ಮರದ ಕಟ್ಟಿಗೆಯನ್ನು ಕಡಿದು ಹೊರೆ ಹೊತ್ತು ತಂದು ಮಾರಿ ತನ್ನ ಹೊಟ್ಟೆ ಹೊರೆಯುತ್ತಿದ್ದನು. ಒಂದು ಸೋಮವಾರ ದಿವಸ ನಾಗಪ್ಪನು ಮರವನ್ನು ಕತ್ತರಿಸಿ ಸುಸ್ತಾಗಿ ಕೊಡಲಿಯನ್ನು ಬಾವಿ ಮೇಲೆ ಇಟ್ಟು ಒಂದು ಮರದ ಕೆಳಗೆ ಮಲಗಿದನು. ಈ ಕಥೆ ತಾತ್ಪರ್ಯ ಇಲ್ಲಿ ಬರ್ದಿನ್ರಿ, ಸತ್ಯಕ್ಕೆ ಪರಮಾತ್ಮನು ಮೆಚ್ಚುತ್ತಾನೆ. ಹಂಗ ಬರ್ರಿ ಸರ್ ಮುಂದ. ತಾವ ಅವಾಗ ಹಾಡಿ ತಯಾರು ಮಾಡಿ ಈ ತರ ಗ್ರಂಥಗಳನ್ನ ರಚನೆ ಮಾಡ್ತಿದ್ರು. ಅವಾಗ ಕಾರ್ಖಾನೆಗಳಿದ್ದಿಲ್ಲ ಹಾಳಿ ತಯಾರು ಮಾಡುವಂಥದ್ದು. ಆನಿ ಲದ್ದಿಯಿಂದ ತಾವ ಒಂದು ಹದವರಿತು ಮೀನು ಸರಿ ಅದನ್ನೆಲ್ಲ ಹಾಕಿ ಹಾಳಿ ತಯಾರು ಮಾಡ್ತಿದ್ರು. ಇವೆಲ್ಲ ನಮ್ಮ ಅಜ್ಜವ್ರು ಮಾಡಿದ್ದೀವ್ರಿ, ನಮ್ಮ ತಂದೆಯವ್ರು ಮಾಡಿದ್ವಿ ಎಲ್ಲ ಗ್ರಂಥಗಳು.
ಗೈಸ್, ಅವ್ರು ಹೇಳುವಾಗ ಬೆರಳಲ್ಲಿ ಮಾತಾಡ್ತಾ ಇದ್ರು ಅಂತ ಹೇಳಿದ್ರು. ಇವಾಗ್ಲೂ ಕೂಡ ಆ ತರ ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ಅದೇ ಪುಟಿನ್. ನೀವು ಸರಿಯಾಗಿ ಪುಟಿನ್ ವಿಡಿಯೋಸ್ ನೋಡ್ರಿ, ಅವ್ರು ಅವ್ರ ಸೆಕ್ಯೂರಿಟಿಗೆಲ್ಲ ಹಿಂಗೆ ಕೈಯಲ್ಲಿ ಸನ್ನೆ ಮಾಡ್ತಾ ಇರ್ತಾರೆ. ಲೈಕ್ ಈಗ ಎಲ್ಲಾರು ಬೇರೆ ಕಡೆ ಹೋದ್ ಕಡೆ ಎಲ್ಲ ಏನಾರು ಯಾರು ಅಡ್ಡ ಗಿಡ್ಡ ಬಂದಾಗ, ಇಲ್ಲ ಸೆಕ್ಯೂರಿಟಿ ಏನಾರು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದಾಗ ಹಿಂಗ್ ಕೈಯಲ್ಲಿ ಸನ್ನೆ ಮಾಡ್ತಾ ಇರ್ತಾರೆ. ಅದ್ರ ಮೇಲೆ ಅವರ ಸೆಕ್ಯೂರಿಟಿ ಬಾಡಿ ಗಾರ್ಡ್ಸ್ ಏನಿರ್ತಾರೆ ಅವ್ರು ಬಂದು ಆಕ್ಷನ್ ತಗೊಂತಾರೆ ಅಲ್ಲಿ. ಗೈಸ್, ತುಂಗಭದ್ರಾ ನದಿ ಇಲ್ಲೇ ಇದೆ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಐತೆ ಗೈಸ್, ನೋಡ್ರಿ ಇಲ್ಲಿ. ಬಂಗಾರ ಮುತ್ತು ರತ್ನಗಳನ್ನ ಮಾರ್ತಾ ಇದ್ದಿದ್ದು ಬೀದಿ ಇದೇ ಬೀದಿ ನೋಡ್ರಿ. ಅದು ಇಲ್ಲಿ ಹೋಗ್ತಾ ಇದೀವಿ ಅಂದಾಗ ಅದೇನೋ ಒಂಥರ ಮತ್ತೆ ರಿಮೆಂಬರ್ ಆಗತ್ತೆ ನಮ್ಗೆ, ಓ ಇಲ್ಲೇ ಮಾರ್ತಾ ಇದ್ರ ಅಂತೇಳಿ. ಅದನ್ನ ಮಾರ್ತಾ ಇದ್ದಿದ್ದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಅದು ಒಂಥರ ರೋಮಾಂಚನ ಆಗುತ್ತೆ.